ಅಡಿಗೆ ಮನೆಯಲ್ಲಿ ಸದಾ ಲಭ್ಯ ಇರುವ ವಸ್ತು ಅಜ್ವಾನ. ಅದರಿಂದ ಆರೋಗ್ಯಕ್ಕೆ ಬಹಳಷ್ಟು ಉಪಯೋಗಗಳು ಇವೆ ಸ್ನೇಹಿತರೆ. ರಾತ್ರಿ ಮಲಗುವ ಮೊದಲು ಅಜವಾನ ಸೇವನೆ ಮಾಡೋದ್ರಿಂದ ಹಲವಾರು ಪ್ರಯೋಜನಗಳನ್ನ ಪಡೆದುಕೊಳ್ಳಬಹುದು. ಫೈಬರ್, ಕ್ಯಾಲ್ಸಿಯಂ, ಪೊಟ್ಯಾಷಿಯಂ, ಕಬ್ಬಿಣ, ಪ್ರೋಟೀನ್, ಶಕ್ತಿ ಮುಂತಾದ ಪೋಷಕಾಂಶಗಳು ಅಜವಾನದಲ್ಲಿ ಇವೆ. ಇದು ಆರೋಗ್ಯಕ್ಕೆ ಹಿತಕಾರಿ. ರಾತ್ರಿ ಮಲಗುವ ಮುನ್ನ ಅಜವಾನ ಸೇವನೆ ಮಾಡೋದ್ರಿಂದ ಬೆನ್ನು ನೋವಿನಿಂದ ಮುಕ್ತಿ ಪಡೆದುಕೊಳ್ಳಬಹುದು. ಹಾಗೆ ಅಜ್ವಾನ ಅನ್ನು ಚೆನ್ನಾಗಿ ಅಗೆದು ಮತ್ತು ಬೆಚ್ಚಗಿನ ನೀರನ್ನ ಕುಡಿದ್ರೆ ಬೆನ್ನು ನೋವಿನಿಂದ ನಿವಾರಣೆ ಪಡೆಯಬಹುದು. ಸೊಂಟದ ಸಮಸ್ಯೆಯನ್ನು ಹೋಗಲಾಡಿಸಲು ಅಜವಾನ ಪೇಸ್ಟ್ ಅನ್ನ ಸಹ ಉಪಯೋಗಿಸಬಹುದು. ಹೀಗೆ ಮಾಡೋದ್ರಿಂದ ಸೊಂಟದ ನೋವು ಕೂಡ ಕಡಿಮೆ ಆಗುತ್ತೆ. ಇನ್ನು ಸಾಮಾನ್ಯವಾಗಿ ಪೀರಿಯಡ್ಸ್ ಸಮಸ್ಯೆಯನ್ನು ಹೋಗಲಾಡಿಸಲು ಅಜವಾನ ನಿಮಗೆ ತುಂಬಾ ಉಪಯುಕ್ತ. ಅದಕ್ಕೆ ರಾತ್ರಿ ಮಲಗುವ ಮುನ್ನ ಅಜವಾನ ನೀರನ್ನ ಕುಡಿಯಿರಿ. ಹೀಗೆ ಮಾಡೋದ್ರಿಂದ ಪೀರಿಯಡ್ಸ್ ನೋವು ಅಥವಾ ಊತದಿಂದ ಮುಕ್ತಿ ಪಡೆಯಬಹುದು. ಇನ್ನು ಮುಖ್ಯವಾಗಿ ನಿದ್ರಾಹೀನತೆ ಸಮಸ್ಯೆಯನ್ನ ಹೋಗಲಾಡಿಸುವಲ್ಲಿ ಅಜ್ವಾನ ಉತ್ತಮ ಸಹಾಯಕಾರಿ. ಇಂತಹ ಪರಿಸ್ಥಿತಿಯಲ್ಲಿ ರಾತ್ರಿ ಮಲಗುವ ಮುನ್ನ ಒಂದು ಬಟ್ಟಲು ನೀರು ಅರ್ಧ ಬೆಂದ ನಂತರ ಅಜವಾನ ನೀರನ್ನ ಕುಡಿಯಿರಿ. ಹೀಗೆ ಮಾಡೋದ್ರಿಂದ ನಿದ್ರಾ ಸಮಸ್ಯೆಗಳಿಂದ ಮುಕ್ತಿ ಪಡೆಯಬಹುದು. ಇನ್ನು ಮಲಬದ್ಧತೆ ಕೂಡ ಇದು ಹೋಗಲಾಡಿಸುತ್ತೆ. ಮಲಬದ್ಧತೆ ಸಮಸ್ಯೆಯನ್ನ ಹೋಗಲಾಡಿಸಲು ಅಜವಾನ ನಿಮಗೆ ತುಂಬಾ ಉಪಯುಕ್ತ. ರಾತ್ರಿ ಮಲಗುವ ಮೊದಲು ಬಾಳ್ಣಿಯಲ್ಲಿ ಒಂದು ಚಮಚ ಅಜವಾನ ಬೀಜಗಳನ್ನ ಹುರಿದು ಜಗಿದು ತಿನ್ನಿರಿ. ಈಗ ಅದರ ಮೇಲೆ ಬೆಚ್ಚಗೆ ನೀರನ್ನ ಕುಡಿಯೋದ್ರಿಂದ ಮಲಬದ್ಧತೆ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಬಹುದು. ಇನ್ನು ಅಜ್ವಾನನ್ನು ಹೆಚ್ಚಿನ ಪ್ರಮಾಣದಲ್ಲಿ ಸೇವಿಸಿದ್ರು ಅದು ಆರೋಗ್ಯಕ್ಕೆ ಹಾನಿಕಾರಕವಾಗಿದೆ. ಅದನ್ನ ನೆನಪಿಟ್ಟುಕೊಳ್ಬೇಕು. ಸೆಲೆರಿಯ ಪರಿಣಾಮ ವಿಭಿನ್ನವಾಗಿರುತ್ತೆ. ಆದ್ರಿಂದ ಅಂತಹ ಪರಿಸ್ಥಿತಿಯಲ್ಲಿ ರಾತ್ರಿಯಲ್ಲಿ ಮಲಗುವ ಮೊದಲು ನೀವು ಅದನ್ನು ಹೆಚ್ಚಿನ ಪ್ರಮಾಣದಲ್ಲಿ ಸ್ವೀಕರಿಸಬೇಕು.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.